ಖಂಡಿತ, ಈ ಕನ್ನಡ ಗಾದೆಯ ಸಂಪೂರ್ಣ ವಿಸ್ತರಣೆ ಇಲ್ಲಿದೆ. ತನ್ನ ತಾ ತನ್ನಿಂದಲೇ ಅರಿಯಬೇಕು. ಈ ಗಾದೆಯ ಅರ್ಥವೇನೆಂದರೆ, ಒಬ್ಬ ವ್ಯಕ್ತಿ ತನ್ನನ್ನು ತಾನು ಅರ್ಥಮಾಡಿಕೊಳ್ಳಲು, ತನ್ನ ಸಾಮರ್ಥ್ಯ, ದೌರ್ಬಲ್ಯ, ಯಶಸ್ಸು ಮತ್ತು ವೈಫಲ್ಯಗಳ ಬಗ್ಗೆ ಅರಿತುಕೊಳ್ಳಲು ಬೇರೆಯವರ ಮೇಲೆ ಅವಲಂಬಿತರಾಗಬಾರದು. ಈ ಗಾದೆ ಸ್ವಯಂ ಅರಿವಿನ ಮಹತ್ವವನ್ನು ಒತ್ತಿ ಹೇಳುತ್ತದೆ. ವಿಸ್ತರಣೆ. ಈ ಗಾದೆ ಹಲವಾರು ವಿಷಯಗಳನ್ನು ಸೂಚಿಸುತ್ತದೆ. ಸ್ವಾವಲಂಬನೆ: ನಿಮ್ಮನ್ನು ಬೇರೆ ಯಾರೂ ನಿಮ್ಮಷ್ಟು ಚೆನ್ನಾಗಿ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ನಿಮ್ಮ ಯೋಚನೆ, ಭಾವನೆ ಮತ್ತು ಉದ್ದೇಶಗಳ ಬಗ್ಗೆ ನಿಮಗೆ ಸಂಪೂರ್ಣ ಅರಿವಿರುತ್ತದೆ. ನಿಮ್ಮ ಜೀವನದ ದಾರಿ ಯಾವುದು ಮತ್ತು ನೀವು ಏನನ್ನು ಸಾಧಿಸಬೇಕು ಎಂಬುದನ್ನು ನೀವೇ ನಿರ್ಧರಿಸಬೇಕು. ಆತ್ಮಾವಲೋಕನ. ಈ ಗಾದೆ ಆತ್ಮಾವಲೋಕನಕ್ಕೆ ಇಂಟ್ರೋಸ್ಪೆಕ್ಷನ್ ಒಂದು ಆಹ್ವಾನ. ನಿಮ್ಮನ್ನು ನೀವು ಪ್ರಶ್ನಿಸಿಕೊಳ್ಳುವ ಮೂಲಕ ನಿಮ್ಮನ್ನು ಪ್ರೇರೇಪಿಸುವ ವಿಷಯಗಳು ಯಾವುವು, ನಿಮ್ಮನ್ನು ಕಾಡುವ ಭಯಗಳು ಯಾವುವು ಮತ್ತು ನಿಮ್ಮ ನಿಜವಾದ ಗುರಿಗಳು ಯಾವುವು ಎಂಬುದನ್ನು ಕಂಡುಕೊಳ್ಳಬಹುದು. ವೈಯಕ್ತಿಕ ಬೆಳವಣಿಗೆ: ನೀವು ನಿಮ್ಮನ್ನು ಅರ್ಥ ಮಾಡಿಕೊಂಡರೆ ಮಾತ್ರ ನಿಮ್ಮಲ್ಲಿರುವ ನ್ಯೂನತೆಗಳನ್ನು ಸರಿಪಡಿಸಲು ಮತ್ತು ನಿಮ್ಮ ಸಾಮರ್ಥ್ಯಗಳನ್ನು ಹೆಚ್ಚಿಸಲು ಸಾಧ್ಯ. ಇದು ವೈಯಕ್ತಿಕ ಬೆಳವಣಿಗೆಯ ಮೊದಲ ಹೆಜ್ಜೆ. ನಿಜವಾದ ಗುರು. ಈ ಗಾದೆಯು ಒಬ್ಬ ವ್ಯಕ್ತಿಗೆ ನಿಜವಾದ ಗುರು ಅವನೇ ಆಗಿದ್ದಾನೆ ಎಂದು ಹೇಳುತ್ತದೆ. ನೀವು ನಿಮ್ಮನ್ನು ತಿಳಿದುಕೊಳ್ಳುವ ಪ್ರಕ್ರಿಯೆಯಲ್ಲಿ ನೀವೇ ನಿಮ್ಮ ಮಾರ್ಗದರ್ಶಕರು. ನೀವು ನಿಮ್ಮ ಸ್ವಂತ ಆಂತರಿಕ ಜ್ಞಾನದಿಂದ ಕಲಿಯಬೇಕು. ಸಾರಾಂಶದಲ್ಲಿ, ಈ ಗಾದೆ ಹೇಳುವಂತೆ, ಬಾಹ್ಯ ಪ್ರಪಂಚದಲ್ಲಿ ಉತ್ತರಗಳನ್ನು ಹುಡುಕುವುದನ್ನು ಬಿಟ್ಟು ನಿಮ್ಮೊಳಗೆ ನೋಡಿ. ಏಕೆಂದರೆ ಜೀವನದಲ್ಲಿ ನಿಮ್ಮ ದಾರಿ ಮತ್ತು ಗುರಿಗಳನ್ನು ಕಂಡುಕೊಳ್ಳಲು ಬೇಕಾದ ಎಲ್ಲಾ ಜ್ಞಾನ ನಿಮ್ಮಲ್ಲೇ ಇದೆ.